ಇದೊಂದು ಹಿಟ್ ಆಗ್ಬೇಕು ಮಗ, ಈ ತರ ಸಿಚುವೇಶನ್ ಇದೆ, ನನಗೊಂದು ಸೂಪರ್ ಹಿಟ್ ಸಾಂಗ್ ಕೊಡು ಅಷ್ಟೇ. ನಾನು ಇಂಟೆಲಿಜೆಂಟ್ ಅಲ್ಲ, I am not intelligent, ನನ್ನ ಜೊತೆ ಇರೋರೆಲ್ಲ ಇಂಟೆಲಿಜೆಂಟ್. ನಿಮ್ಗೆ ಆ ರಾಜಬೀದಿ ಸೆಟ್ಟಲ್ಲಿ ಹಾಕಿದಾರಲ್ಲ, ಅಲ್ಲೆಲ್ಲ ಮನುಷ್ಯರು ಹೋಗೇ ಇಲ್ಲ, ಮನುಷ್ಯರೆಲ್ಲ ಪ್ರಾಣಿಗಳು ಹೋಗಕ್ಕಾಗಲ್ಲ ಅಂತ ಜಾಗ ಗುಡ್ಡ.
ಕರೆಕ್ಟ್,
ಅಲ್ಲಿ ಹೋಗಿ ಇವ್ರು ದಾರಿ ಮಾಡ್ಕೊಂಡು ಹೋಗಿ ಕಿರಿಕ್ ಪಾರ್ಟಿ ಅಂತ ದೊಡ್ಡ ಸಕ್ಸಸ್ ಕೊಟ್ರು ನಿರ್ದೇಶಕರು.
ಹೌದು ಹೌದು.
ಅವರು ಬಹುಶಃ ಆ ಟೈಮಲ್ಲಿ ಮತ್ತೆ ಯಾವ ಸ್ಟಾರ್ಸ್ ಸಿನಿಮಾ ಮಾಡ್ಬೋದಿತ್ತು. ಅವ್ರು ನಿಮ್ಗೆ ತುಂಬಾ ಸಾಹಿತ್ಯ ಬುಕ್ಸ್ ಎಲ್ಲ ಓದೋದು ಆ ಥರ ಎಲ್ಲ ನೋಡೇ ಇಲ್ಲ ನಾನು. ತುಂಬಾ ಇಂಟರ್ನ್ಯಾಷನಲ್ ಸಿನಿಮಾಗಳು ಆ ಥರ ಏನೂ ನೋಡಿಲ್ಲ ಅವರು.
ಇಲ್ಲ ಇಲ್ಲ ಇಲ್ಲ.
ನನ್ನ ಪ್ರಕಾರ ನಮ್ಮ ಅಣ್ಣ ಅವರು ವಿಷ್ಣುವರ್ಧನ್ ಕಾಲಗಳ ಸಿನಿಮಾ, ಮುಂಚೆಯಿಂದ ಸಿನಿಮಾ ಸಿಕ್ಕಾಪಟ್ಟೆ ನೋಡಿದ್ದಾರೆ.
ಸರ್, ಅಪ್ಪು ಸರ್ಗೆ ಫಸ್ಟ್ ಬರೆದ್ರಿ ನೀವು, ಮತ್ತೆ ಹೇಗಿತ್ತು ಅವರ ಭೇಟಿ?
ಹೌದು. ಒಂದು ಇಂಗ್ಲೀಷಲ್ಲಿ ಒಂದು ಮಾತಿದೆಯಲ್ಲ, ನೆವರ್ ಗೋ ನಿಯರ್ ಸ್ಟಾರ್ಸ್ ಅಂತ.
ಹ್ಮ್ ಹ್ಮ್
ಅಂದ್ರೆ ಅದು ಯಾಕಂದ್ರೆ ನಾವು ಒಂದು ಇದಿರುತ್ತೆ, ಅದು ಅಲ್ಲಿ ಹೋದಾಗ ಇನ್ನೂ ಜಾಸ್ತಿ ಆಗ್ಬೋದು, ಕಡಿಮೆನೂ ಆಗ್ಬೋದು. ಬಟ್ ಅವ್ರನ್ನ ನೋಡೋದು ತುಂಬಾ ಇಷ್ಟಪಡ್ತಿದ್ದೆ ನಾನು.
ಹ್ಮ್
ಅವರು ಆ ಸಿಂಪ್ಲಿಸಿಟಿ ಬರೋರು, ಎಲ್ಲರ ಜೊತೆ ಮಾತಾಡ್ಕೊಂಡು ಜೋಕ್ ಕ್ರ್ಯಾಕ್ ಮಾಡ್ಕೊಂಡು, ಅವ್ರು ಒಂಥರ ಮಗು ತರ, ಓ ಮೈ ಗಾಡ್ ನೀವು ಬರ್ದಿರೋದ ಸಾಂಗು ಗೊತ್ತಿರ್ಲಿಲ್ಲ, ಸೂಪರ್, ತುಂಬಾ ಚೆನ್ನಾಗಿ ಬರ್ದಿದ್ದೀರಾ ಅಂತ ಹೇಳಿ.
ಹ್ಮ್ ಹಾ, ಗೊತ್ತಿರ್ಲಿಲ್ಲ ಅವ್ರಿಗೆ. ಹ್ಮ್
ಈ ಹಿಂದೆ ಬರ್ದೇ ಇರೋದು ಇದನ್ನ ಅಥವಾ ಇರೋ ಪದಗಳನ್ನೇ ನಾವು ಏನೋ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು, ಈ ಹಾಡು ಹಿಟ್ ಆಗುತ್ತೆ ಅಂತ ಅನ್ಕೊಂಡಿರ್ತೀವಿ.
ಹ್ಮ್ ಕರೆಕ್ಟ್.
ಸೊ ಆ ತರ ತುಂಬಾ ಇರುತ್ತೆ. ಅಂದ್ರೆ ಅಂಡರ್ ರೇಟೆಡ್ ಅಂತ ಏನ್ ಕರಿತೀವಲ್ಲ, ಮುಗಿಲ್ಪೇಟೆ ಸಿನಿಮಾ, ಆ ಒಂದ್ ಬಿಟ್ಟು ವೈರಲ್ ಆಗಿದೆ, ಜಗದಲ್ಲಿ ಅನುದಿನ ನಗುವಿನ ನಾಟಕ.
ಮುಗಿಲ್.
ಮರೆಯಲಿ ಅಳುವುದು ಮಾಮೂಲಿ.
ಸೊ ಇವತ್ತಿನ ಜನರೇಷನ್ ಅಲ್ಲಿ ಬಹಳ ದೊಡ್ಡ ಸಕ್ಸಸ್ ಅನ್ನ ಕಂಡವರು ರಿಷಬ್ ಶೆಟ್ಟಿ ಅವರು.
ಹೌದೇ.
ಹೇಗನ್ಸುತ್ತೆ ಅವರ ವರ್ಕಿಂಗ್ ಸ್ಟೈಲು, ಅಥವಾ ಅವರಿಂದ ನೀವು ಕಲ್ತಿದ್ದು ಏನು ಅಂತ ಅನ್ಸುತ್ತೆ? ಹೇಗೆ ಏನ್ ಇನ್ಪುಟ್ಸ್ ಕೊಡ್ತಾರೆ ಅವರು?
ಸೊ ಅವರು ಅಷ್ಟೆಲ್ಲ ಅಚೀವ್ ಮಾಡಿದ್ರು ಕೂಡ, ಇಷ್ಟೆಲ್ಲ ಕೆಲಸ ಮಾಡ್ತಿದ್ರು ಕೂಡ, ಅವ್ರು ಯಾವಾಗ್ಲೂ ನನ್ಗೇನು ಗೊತ್ತಿಲ್ಲ ಅನ್ನೋ ತರನೇ ಶುರು ಮಾಡೋದು ಕೆಲಸ.
ಹ್ಮ್ ಹ್ಮ್
ಈಗ ನನಗೆ ಸಾಂಗ್ಸ್ ಹೇಳ್ಬೇಕಾದ್ರು ನನಗೆ ಹಿಂಗ್ ಬೇಕು ಹಂಗ್ ಬೇಕು ಅಂತ ಹೇಳಿಲ್ಲ ಅವರು.
ಹೌದಾ?
ಅಂದ್ರೆ ಇದೊಂದು ಹಿಟ್ ಆಗ್ಬೇಕು ಮಗ, ಈ ತರ ಸಿಚುವೇಶನ್ ಇದೆ, ಈ ತರ ಇದೆ, ನನಗೊಂದು ಸೂಪರ್ ಹಿಟ್ ಸಾಂಗ್ ಕೊಡು ಅಷ್ಟೇ, ಇಷ್ಟೇ.
ಹ್ಮ್ ಹ್ಮ್ ಅಷ್ಟೇ.
ಅಂದ್ರೆ ಅವ್ರು ನನ್ಗೆ ಲಿಮಿಟ್ ಮಾಡಲ್ಲ, ಆಯ್ತಾ.
ಹಾ.
ನಾವು ಬರೆಯಕ್ ಶುರು ಮಾಡಿದ್ಮೇಲೆ ಅವ್ರು ತುಂಬಾ ವರ್ಷನ್ಸ್ ಕೇಳ್ತಾರೆ, ಒಂದಿಷ್ಟು ವರ್ಷನ್ಸ್ ಚೂಸ್ ಮಾಡ್ತಾರೆ, ಇದ್ ಮಾಡ್ತಾರೆ, ಅದೆಲ್ಲ ಪ್ರೋಸೆಸ್ ಇರುತ್ತೆ, ಟೈಮ್ ತಗೋತೀವಿ ನಾವು, ಅದೆಲ್ಲ ಆಗುತ್ತೆ.
ಹ್ಮ್ ಹ್ಮ್ ಹಾ, ಓಕೆ ಓಕೆ.
ಬಟ್ ಎಲ್ಲೂ ಲಿಮಿಟ್ ಮಾಡಲ್ಲ, ಇಲ್ಲ, ಇನ್ಸ್ಪೈರ್ ಮಾಡ್ತಾ ಹೋಗ್ತಾ ಇರ್ತಾರೆ ನಿಮ್ಮಲ್ಲಿ.
ಹೀಗೆ ಬರೀರಿ, ಇದೇ ಬೇಕು ಅಂತ ಹೇಳಲ್ಲ. ಹ್ಮ್
ಸೊ ಹಂಗಾಗಿ ಏನಾಗುತ್ತೆ, ನಾವು ನಮ್ಮಲ್ಲಿ ಅಗ್ದು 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 ಏನೋ ಒಂದು ಬೆಸ್ಟ್ ಇರೋದು ಆಚೆ ಬರುತ್ತೆ. ಸೊ ಅಷ್ಟೊಂದು ವರ್ಷನ್ಸ್ ಎಲ್ಲ ಆದಾಗ, ಅಷ್ಟೊಂದು ಟ್ರಯಲ್ ಅಂಡ್ ಎರರ್ ಆದಾಗ ಅದಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ಅವರು ಒಂದ್ ಮಾತು ಹೇಳಿದ್ರು ರೀಸೆಂಟ್ ಆಗಿ, ನಾನು ಈ ಸಲ ವರ್ಕ್ ಮಾಡ್ಬೇಕಾರೆ, ನಾನು ಇಂಟೆಲಿಜೆಂಟ್ ಅಲ್ಲ, I am not intelligent, ನನ್ನ ಜೊತೆ ಇರೋರೆಲ್ಲ ಇಂಟೆಲಿಜೆಂಟು, ನಮ್ಮನ್ನೆಲ್ಲ ತೋರಿಸ್ಬಿಟ್ಟು ಇವರು ಇಂಟೆಲಿಜೆಂಟ್, ಇವರೆಲ್ಲ ಇಂಟೆಲಿಜೆಂಟು, ಅವರಿಂದ ಏನೇನು ತಗೋಬೇಕು ಅದನ್ನ ನಾ ತಗೋತೀನಿ ಅಷ್ಟೇ, ಆ ಸ್ಕಿಲ್ ನನಗಿದೆ ಅಂತ ಅವರು.
ಹ್ಮ್ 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 ಆ ಸ್ಕಿಲ್ ನನಗಿದೆ. ಕರೆಕ್ಟ್.
ಸೊ ಅದು ನಂಗೆ ತುಂಬಾ ವಾವ್ ಅನಿಸ್ತು. ಒಬ್ಬ ಕತೆ ಬರೋದು ಇಷ್ಟೆಲ್ಲ ಮಾಡೋ ಒಬ್ಬ ಡೈರೆಕ್ಟರ್ ಅಂಡ್ ಆಕ್ಟರ್ ನಾನು ಇಂಟೆಲಿಜೆಂಟ್ ಅಲ್ಲ ಅಂತ ಅನ್ಕೊಂಡಿದ್ದೆ ಗೊತ್ತಾ. ಮತ್ತೆ ಅವ್ರದ್ದೊಂದು ಇದಿದೆ, ಅವರು ಇಂಟರ್ವ್ಯೂ ಹೇಳ್ತಾರೆ, ಗೋ ವಿತ್ the flow, ಅನ್ನೊಂದಿದೆ, ಅದೊಂದು ಮಜಾ ಅದು.
ನಿಜ ಅದು.
ಮತ್ತೆ ನಮ್ ಕಡೆ ಕುಂದಾಪುರ ಹೇಳ್ತೀವಿ ಎದೆ ಹೊಯ್ಲು ಅಂತೀವಿ, ಅಂದ್ರೆ ಎದೆಗಾರಿಕೆ. ಬಂದಿದ್ ನೋಡೋಣ ಅನ್ನೋ ಥರ. ಯಾಕಂದ್ರೆ ಇಲ್ಲ ಅಂದ್ರೆ ಅಂತ ಲೊಕೇಶನ್ಗಳಿಗೆ ಹೋಗಿ ನಿಮ್ಗೆ ಆ ರಾಜಬೀದಿ ಸೆಟ್ಟಲ್ಲಿ ಹಾಕಿದಾರಲ್ಲ, ಅಲ್ಲೆಲ್ಲ ಮನುಷ್ಯರು ಹೋಗೇ ಇಲ್ಲ, ಮನುಷ್ಯರಲ್ಲ ಪ್ರಾಣಿಗಳು ಹೋಗಕ್ಕಾಗಲ್ಲ ಅಂತ ಜಾಗ, ಗುಡ್ಡ.
ಕರೆಕ್ಟ್,
ಅಲ್ಲಿ ಹೋಗಿ ಇವ್ರು ದಾರಿ ಮಾಡ್ಕೊಂಡು ಹೋಗಿ ಅಲ್ಲಿ ಸೆಟ್ ಹಾಕಿ ಅಲ್ಲಿ 3 ಗಂಟೆಗೆ ಅಲ್ಲಿಗೆ ಜನಗಳೆಲ್ಲ ಬಂದು ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಮೇಕಪ್ ಶೂಟಿಂಗ್ ಮಾಡ್ತಾರೆ ಅಂದ್ರೆ ಕಾಡುಗಳು ಅಲ್ಲೆಲ್ಲ ಯಾರು ಹೋಗೇ ಇಲ್ಲ ಮುಂಚೆ.
ಅದ್ ಹಿಂಗ್ ಒಂಥರ ಕರ್ವ್ ಎಲ್ಲ ಇದೆ ಅಲ್ಲ.
ಹೌದೌದೌದು. ಅಲ್ಲಿ ನಾನು ಹೋಗಿದ್ದೆ, ನಮ್ ಕಾರ್ ಮೇಲೆ ಹತ್ತೋಷ್ಟೊತ್ತಿಗೆ ನನಗೆ ಭಯ ಆಗೋಯ್ತು. ಸೈಡ್ಗೆ ಏನೂ ಇಲ್ಲ ಅಲ್ಲಿ.
ಹೌದಾ?
ನಿಮ್ಗೆ ಇಲ್ಲ, ತುಂಬಾ ಡೌನ್ ಇದೆ.
ಬಿದ್ರೆ ಅದೇ ಬಿದ್ರೆ ಗಾಯಬ.
ಹೌದು, ತುಂಬಾ ಇದಿದೆ, ತುಂಬಾ ಡೇಂಜರಸ್ ಜಾಗ. ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಸೆಟ್ ಹಾಕಿ ಅದೆಲ್ಲ ಮಾಡ್ತಾರೆ ಅಂದ್ರೆ ಅಷ್ಟೊಂದು ಜನ ಕರ್ಕೊಂಡು ಹೋಗ್ತಾರೆ.
ಅಷ್ಟು ಜನರನ್ನ ಅಲ್ವಾ?
ಅಪ್ಪ ಜೂನಿಯರ್ಸ್ ಎಷ್ಟೊಂದಿದ್ರು. ಸೊ ಅದೆಲ್ಲ ಇದೆಯಲ್ಲ, ಅದು ನಾನು ಹೇಳ್ತಿರೋ ಒಂದು ಎದೆಗಾರಿಕೆ, ಒಂದು ಧೈರ್ಯ, ಅದ್ರ ಜೊತೆಗೆ ಒಂದು ದೇವರು ದೈವರ ಆಶೀರ್ವಾದ ಕೂಡ.
ಆಶೀರ್ವಾದ.
ಎಸ್
ಕರೆಕ್ಟ್. ನೀವ್ ಹೇಳಿದ ಮಾತು ನನಗೆ ರಿಷಬ್ ಶೆಟ್ಟಿ ಅವ್ರ ಜರ್ನಿ ನೋಡಿದಾಗ ಹಂಗ ಅನ್ಸುತ್ತೆ. ಗೋ ವಿತ್ ಫ್ಲೋ ಅಂತ ಏನ್ ಹೇಳಿದ್ರಿ ಅಲ್ಲ, ಅವ್ರು ಒಂದ್ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ಕೊಂಡ್ ಬಂದ್ರು, ಸಡನ್ ಆಗಿ ಡೈರೆಕ್ಟರ್ ಆಗಿ ಗುರುತಿಸ್ಕೋತಾರೆ.
ಎಸ್ ಎಸ್
ಅವರು ಕರೋನಾ ಟೈಮ್ ಅಲ್ಲಿ ಊರಲ್ಲಿ ಕೆರಾಡಿಯಲ್ಲಿ ಹೋಗಿ ಕೂತಾಗ ಇಲ್ಲಿ ಕೂತ್ಕೊಂಡು ಏನ್ ಮಾಡೋದು ಅಂತ ಅಲ್ಲೊಂದ್ ಸಿನಿಮಾ ಮಾಡ್ತಾರೆ, ಶೂಟ್ ಮಾಡಿ ಹೀರೋ ಅನ್ನುವಂತ ಒಂದ್ ಸಿನಿಮಾ.
ಎಸ್. ಮತ್ತೆ ಅದಕ್ಕಿಂತ ಮುಂಚೆ ಕಿರಿಕ್ ಪಾರ್ಟಿ ಅಂತ ದೊಡ್ಡ ಸಕ್ಸಸ್ ಕೊಟ್ರು ನಿರ್ದೇಶಕರು.
ಹೌದು ಹೌದು,
ಅವರು ಬಹುಶಃ ಆ ಟೈಮಲ್ಲಿ ಮತ್ತೆ ಯಾವ ಸ್ಟಾರ್ಸ್ ಸಿನಿಮಾ ಮಾಡ್ಬೋದಿತ್ತು.
ಮಾಡ್ಲಿಲ್ಲ ಅವರು,
ಕಟ್ ಮಾಡಿದ್ರೆ ಅವ್ರು ಹೋಗಿ ಪ್ರೊಡಕ್ಷನ್ ಮಾಡ್ಕೊಂಡು ಸರ್ಕಾರಿ ಅಂತ ಒಂದು ಸಿನಿಮಾ, ಅದಕ್ಕೂ ಮುಂಚೆ ಮಕ್ಕಳನ್ನ ಹಾಕೊಂಡು ಯಾರೇ ಸಿನಿಮಾ ಮಾಡಿದ್ರು ಅದು ಮಕ್ಳು ಸಿನಿಮಾ, ಆರ್ಟ್ ಸಿನಿಮಾ ಅಂತ ಒಂದು ಇದಾಗ್ತಿತ್ತು, ಪೋಟ್ರೆ ಆಗ್ತಿತ್ತು.
ಸಿನಿಮಾ ಮಾಡಿ ಆಗ್ತಿತ್ತು ಒಂದು. ಹೌದು.
ಅಂತ ಇದನ್ನ ಬ್ರೇಕ್ ಮಾಡ್ಬೇಕು ಅಂತ ಹೇಳಿ ಅವರು ಒಂದು ಕಮರ್ಷಿಯಲ್ ಆಗಿ ಒಂದು ಸರ್ಕಾರಿ ಅಂತ ಒಂದು ಸಿನಿಮಾ, ಒಂದು ಬ್ಯೂಟಿಫುಲ್ ಮೆಸೇಜ್ ಅನ್ನ ಒಂದು ಕಮರ್ಷಿಯಲ್ ರೀತಿಯಲ್ಲಿ ಹೇಳ್ತಾರಲ್ಲ, ಅದೇ ನಾನು ಹೇಳಿದ್ದು ಅವ್ರದ್ದು ಎದೆಗಾರಿಕೆ ಅಂತ.
ಅಲ್ವಾ?
ಆಮೇಲೆ ಕೋವಿಡ್ ಅಲ್ಲಿ ಹೀರೋ ಮಾಡಿರೋದು.
ಕೋವಿಡ್ ಅಲ್ಲಿ ಹೀರೋ ಮಾಡಿದ್ದು. ಈ kantara ಕೂಡ ಅದೇ ಟೈಮಲ್ಲಿ ಹುಟ್ಟಿದ ಕತೆ ಅಂತ, ಅಂದ್ರೆ ಹುಟ್ಟಿದ ಕತೆ ಅಂತ ಒಂದು ಥಾಟ್, ಒಂದ್ ಎಳೆ ಬಂದಿತ್ತು, ಹೊಳೆದಿತ್ತು ಅಂತ.
So yes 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 ಹೌದು
ಬಟ್ ಅದನ್ನ ಫುಲ್ ಫ್ಲೆಡ್ಜ್ ಆಗಿ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಆ ನಂತರ ಮಾಡಿದ್ರು ಅಂತ.
ಹೌದು
ಅದೇ ಒಬ್ಬ ಅಂದ್ರೆ ಕ್ರಿಯೇಟಿವ್ ಆಗಿರೋ ಮನುಷ್ಯ ಎಲ್ಲಿ ಕೂತಿರ್ತಾನೆ ಅಲ್ಲಿ ಏನೋ ಒಂದು ಸೊ ಕ್ರಿಯೇಟ್
ಹೌದು. ಅವರು ಪ್ರತಿ ಕ್ಷಣ ಏನಾದ್ರು ಹೊಸದಾಗಿ ಯೋಚನೆ ಮಾಡ್ತಿರ್ತಾರೆ, ಏನಾದ್ರು ಮಾತಾಡ್ತಿರ್ತಾರೆ, ಒಂದೇನೋ ಇಲ್ಲ ಒಂದೇನೋ ಜೋಕ್ ಕ್ರ್ಯಾಕ್ ಮಾಡ್ಕೊಂಡು ಯಾವ್ದೋ ಒಂದು ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಿರ್ತಾರೆ ಅವ್ರ ಊರ್ದು.
ಅಲ್ವಾ? ಹ್ಮ್ ಹ್ಮ್
ಸೊ ಈ ತರ ಲೈಫ್ ಲೆಸನ್ಸ್ ಇದೆಯಲ್ಲ, ಅದನ್ನ ಹೆಂಗೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕು ನಮ್ ಜೊತೆ ಅನ್ನೋದು ನಾನು ತುಂಬಾ ಕಲ್ತಿದ್ದೀನಿ ಅವ್ರ ಜೊತೆ.
ಹ್ಮ್ ಓಕೆ.
ಅವ್ರು ನಿಮ್ಗೆ ತುಂಬಾ ಸಾಹಿತ್ಯ ಬುಕ್ಸ್ ಎಲ್ಲ ಓದೋದು ಆ ಥರ ಎಲ್ಲ ನೋಡೇ ಇಲ್ಲ ನಾನು. ತುಂಬಾ ಇಂಟರ್ನ್ಯಾಷನಲ್ ಸಿನಿಮಾಗಳು ಆ ಥರ ಏನೂ ನೋಡಿಲ್ಲ ಅವರು.
ಇಲ್ಲ ಇಲ್ಲ ಇಲ್ಲ.
ನನ್ನ ಪ್ರಕಾರ ನಮ್ಮ ಅಣ್ಣ ಅವರು ವಿಷ್ಣುವರ್ಧನ್ ಕಾಲಗಳ ಸಿನಿಮಾ, ಮುಂಚೆಯಿಂದ ಸಿನಿಮಾ ಸಿಕ್ಕಾಪಟ್ಟೆ ನೋಡಿದ್ದಾರೆ. ಅಂಡ್ ಲೈಫ್ ಇದೆಯಲ್ಲ ಅದು ತುಂಬಾ ಚೆನ್ನಾಗಿ, ಅಂಡ್ ಜನರೇಷನ್ ಇಂದ ಜನರೇಷನ್ಗೆ ಒಂದಿಷ್ಟು ಮೆಸೇಜ್ಗಳು ಪಾಸ್ ಆಗ್ತಾ ಹೋಗುತ್ತೆ, ಒಂದು ಕಲ್ಚರ್ ಬಗ್ಗೆ, ದೇವ್ರ ಬಗ್ಗೆ, ದೈವದ ಬಗ್ಗೆ, ಅವರ ಹಿಂದೆ ನಡೆದಂತ ಒಂದಿಷ್ಟು ಇದ್ರ ಬಗ್ಗೆ ಅದೆಲ್ಲ ಚೆನ್ನಾಗಿ ಪಾಸ್ ಆಗಿದೆ ಅವರಿಗೆ.
ಅದೇ ನಿಜ.
ಸೊ ಅದ್ರೆಲ್ಲ ಒಂದು ಭಂಡಾರ ಇದೆಯಲ್ಲ ಅವರಲ್ಲಿ, ಅದು ಕತೆಗಳನ್ನು ಹುಟ್ಟಾಕ್ತಿರೋದು.
ಹ್ಮ್ ಹ್ಮ್ ನಿಮ್ಗೆ ಬಹಳ ಇಷ್ಟ ಅಂತ ಹೇಳಿದ್ರಿ ಅಪ್ಪು ಸರ್ ಮತ್ತೆ ರಾಜ್ಕುಮಾರ್ ಸರ್.
ಎಸ್ ಎಸ್
ಅಪ್ಪು ಸರ್ಗೆ ಫಸ್ಟ್ ಬರೆದ್ರಿ ನೀವು.
ಹೌದು.
Chenda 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 nan hendti ಮೂಗಿನ್ ತುದಿಲಿ ಸ್ವಲ್ಪ ಜಾಸ್ತಿ.
Appu ಸರ್ ಭೇಟಿ ಮಾಡಿದ್ರು?
ಹೌದು, ಮಾಡಿದ್ದೀನಿ.
ಓಕೆ, ಹೇಗಿರುತ್ತೆ, ಹೇಗಿತ್ತು ಅವರ ಭೇಟಿ ಅವ್ರ ಸಿನಿಮಾಗೆ ಬರ್ದಂತ ತಕ್ಷಣ?
ಸೊ ನಾನು ಅವ್ರ ಹತ್ರ ಹೋಗಿ ಮಾತಾಡಕ್ ನನ್ಗೆ ಯಾವಾಗ್ಲೂ ಅದೇನೋ ಒಂದಿದೆ, ಒಂದು ಇಂಗ್ಲೀಷಲ್ಲಿ ಒಂದು ಮಾತಿದೆಯಲ್ಲ, ನೆವರ್ ಗೋ ನಿಯರ್ ಸ್ಟಾರ್ಸ್ ಅಂತ.
ಹ್ಮ್
ಅಂದ್ರೆ ಅದು ಯಾಕಂದ್ರೆ ನಾವು ಒಂದು ಇದಿರುತ್ತೆ, ಅದು ಅಲ್ಲಿ ಹೋದಾಗ ಇನ್ನೂ ಜಾಸ್ತಿ ಆಗ್ಬೋದು, ಕಡಿಮೆನೂ ಆಗ್ಬೋದು ಅನ್ನೋ ಥರ ಒಂದು ಇದಿರುತ್ತೆ.
ಹ್ಮ್ ಕಡಿಮೆ, ಬಹಳಷ್ಟು ಜನಕ್ಕೆ ಕಡಿಮೆ ಆಗುವಂತ ಸಾಧ್ಯತೆಗಳು.
ಕಡಿಮೆ ಆಗುವಂತ ಅಂದ್ರೆ ಪಾಪ ಅವರು ಏನೋ ಬೇಜಾರು, ಏನೋ ಇದು ಬ್ಯುಸಿ ಇರ್ತಾರೆ, ಅವಾಗ ನಮ್ಮನ್ನ ಚೆನ್ನಾಗಿ ಮಾತಾಡ್ಸಿಲ್ಲ ಅಂದ್ರೆ ನಮಗೆ ಬೇಜಾರಾಗ್ಬೋದು, ಆ ಥರ ಎಲ್ಲ ಇರುತ್ತೆ.
ಹಾ ಹಾ, ಕರೆಕ್ಟ್.
ಸೊ ನನಗೆ ಸ್ವಲ್ಪ ಭಯ ಇರೋದು ಅದು.
ಹಾ ಹಾ ಹಾ
ಸೊ ನಾನು ಇವನ್ ಅಂಜನಿ ಪುತ್ರ ಆಡಿಯೋ ಲಾಂಚಲ್ಲೂ ಅಪ್ಪು ಸರ್ ಅಲ್ಲಿ ಸ್ಟೇಜ್ ಮೇಲೆ ಅಲ್ಲೆಲ್ಲ ಬರೋರು, ಬಟ್ ನನಗೆ ಆ ಭಯದಲ್ಲಿ ನಾನು ಎಲ್ಲೂ ಹೋಗಿ ಮಾತಾಡ್ಸಿರ್ಲಿಲ್ಲ ಅವ್ರನ್ನ.
ಹ್ಮ್
ಬಟ್ ಅವ್ರನ್ನ ನೋಡೋದು ತುಂಬಾ ಇಷ್ಟಪಡ್ತಿದ್ದೆ ನಾನು.
ಹ್ಮ್
ಅವರು ಆ ಸಿಂಪ್ಲಿಸಿಟಿ ಬರೋರು, ಎಲ್ಲರ ಜೊತೆ ಮಾತಾಡ್ಕೊಂಡು ಜೋಕ್ ಕ್ರ್ಯಾಕ್ ಮಾಡ್ಕೊಂಡು, ಅವರು ಒಂಥರ ಮಗು ಥರ ಅವರು ಕೆಲವು ವಿಚಾರಗಳು ಮಾತಾಡೋದಾಗಿರ್ಬೋದು, ಅದೆಲ್ಲ ನಂಗೆ ತುಂಬಾ ಇಷ್ಟ ಆಗೋದು.
ಹ್ಮ್ ಕರೆಕ್ಟ್. ಹ್ಮ್
ಸೊ ಈವನ್ ಶಿವಣ್ಣ ಅವ್ರು ಕೂಡ ಹಾಗೆ, ಅವ್ರದ್ದು ಎನರ್ಜಿ ಅದೆಲ್ಲ ಸಖತ್ ಇಷ್ಟ ನನಗೆ. ಬಟ್ ಅಪ್ಪು ಸರ್ನ ಆದ್ರೂ ಒಂದಿರುತ್ತಲ್ವ, ಒಂದು ಫೋಟೋ ತಗೋಬೇಕು, ಒಂದು ಇದು ಮಾಡ್ಬೇಕು ಅಂತ, ಮಾತಾಡ್ಸ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಅಂಜನಿ ಪುತ್ರ 25 ಡೇಸ್ ಸೆಲೆಬ್ರೇಷನ್ ಅಲ್ಲಿ ಮಲ್ಲೇಶ್ವರಂ ರೇಣುಕಾಂಬದಲ್ಲಿ ನಾನು ಹೋಗಿದ್ದೆ. ಆವಾಗ ರವಿ ಬಸ್ರೂರ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿ ತನಕ ನಾನು ಯಾರು ಅಂತ ಗೊತ್ತಿಲ್ಲ ಅವರಿಗೆ. ಸರ್ಗೆ ಇಂಟ್ರೊಡ್ಯೂಸ್ ಮಾಡಿದಾಗ ಅವಾಗ ಅಪ್ಪು ಸರ್ ಯಾವ್ದೊಂದು ಸ್ಟೈಲ್ ಇದೆಯಲ್ಲ, ಓ ಮೈ ಗಾಡ್, ನೀವು ಬರ್ದಿರೋದ ಸಾಂಗು ಗೊತ್ತಿರ್ಲಿಲ್ಲ, ಸೂಪರ್, ತುಂಬಾ ಚೆನ್ನಾಗಿ ಬರ್ದಿದ್ದೀರಾ ಅಂತ ಹೇಳಿ, ಒಂದೊಳ್ಳೆ ಟ್ರೆಂಡಿ ನಂಬರ್ ಬರ್ದಿದ್ದೀರಾ ಇಷ್ಟು ಯಂಗ್ ಏಜ್ ಅಲ್ಲೇ ಅಂತ ಹೇಳಿ ನಮಗೆ ಬೆನ್ ತಟ್ಬಿಟ್ಟು ನಾವು ಸುತ್ತ ಫೋಟೋ ತಗೊಂಡು, ಅದಾದ್ಮೇಲೆ ಇನ್ನೊಂದ್ಸತಿ ಯುವರತ್ನ ಶೂಟ್ ಆಗ್ತಿತ್ತು, ಶರ್ಟನ್ ಮೇಲ್ಗಡೆ ಇದೊಂದು ಶೂಟ್ ಆಗ್ತಿತ್ತು, ಅಲ್ಲಿ ಒಂದ್ಸತಿ ಮೀಟ್ ಮಾಡಿದೆ.
ಹ್ಮ್ ಹ್ಮ್ ಹಾ, ಗೊತ್ತಿರ್ಲಿಲ್ಲ ಅವ್ರಿಗೆ. ಹ್ಮ್ ಹ್ಮ್ ಓಕೆ, ನೀವು ನಿಮ್ಮ ಕಲ್ಪನೆ ಏನಿತ್ತು ಅದನ್ನ ಇನ್ನು ಜಾಸ್ತಿ ಇನ್ನೊಂದು ಲೆವೆಲ್ಗೆ ರೀಚ್ ಮಾಡಿದ್ರು ಅಂತ.
ಸೊ ಒಂದೆರಡು ಸತಿ ಮೀಟ್ ಮಾಡಿದೆ. ಸೊ ಹೌದು ಹೌದು.
ಓಕೆ, pramod maravanthe ಅವರೇ, ಇಲ್ಲಿವರೆಗೂ ಎಷ್ಟು ಹಾಡು ಬರ್ದಿದ್ದಾರೆ ನಿಮ್ಗೆ ಅಂದಾಜಿದೆಯಾ? ಎಷ್ಟು ಬರ್ದಿದ್ದೀರಾ, ನಂಬರ್ ಇಟ್ಟಿದ್ದೀರಾ, ಲೆಕ್ಕ ಇಟ್ಟಿದ್ದೀರಾ?
ಓವರ್ ಆಲ್ ನನಗೆ ಸಿನಿಮಾದ ಒಂದು 300 ಪ್ಲಸ್ ಆಗಿದೆ.
ಹೌದಾ,
ಸೀರಿಯಲ್ಸು ಆಲ್ಬಮ್ಸ್ ಎಲ್ಲ ಸೇರಿ ಅದೊಂದು 150, ಸೊ ಒಂದು 450 ಪ್ಲಸ್ ಆಗಿದೆ.
ಬರ್ದಿದ್ದೀರಿ. ಚಾಲೆಂಜಿಂಗ್ ಪಾರ್ಟ್ ಅಂದ್ರೆ ಏನಂತ ಅನ್ಸುತ್ತೆ ನಿಮ್ಗೆ ಒಬ್ಬ ಆಸ್ ಎ ರೈಟರ್ ಆಗಿ?
ಹಾಂ, ಸೊ ನನಗೆ ಯಾವಾಗಲೂ, ನನಗಂತಲ್ಲ ಬಹುಶಃ ಎಲ್ರಿಗೂ ಕೂಡ ಓಪನಿಂಗ್ ಫ್ಯೂ ಲೈನ್ಸ್ ಇರುತ್ತಲ್ಲ, ಓಪನಿಂಗ್ ಒಂದು ಲೈನು ಎರಡು ಲೈನು, ಅದು ತುಂಬ ಚಾಲೆಂಜಿಂಗ್.
ಹ್ಮ್ ಹಾ ಹಾ, ಮೊದಲು ಪಲ್ಲವಿ ಬರೆಯೋದು.
ಎಸ್, ಪಲ್ಲವಿಯ ಮೊದಲ ಒಂದು ಅಥವಾ ಎರಡು ಲೈನ್ಗಳಿರುತ್ತಲ್ಲ, ಅದು ಯಾವಾಗಲೂ ಚಾಲೆಂಜಿಂಗ್ ಆಗಿರುತ್ತೆ.
ಹಾ ಹಾ ಹಾ,
Because ನಿಮಗೆ ಫಸ್ಟ್ ರಿಜಿಸ್ಟರ್ ಆಗೋದೇ ಅದು,
ಕರೆಕ್ಟ್. ಓಪನ್ ಆಗೋದೇ ಅಲ್ಲಿಂದ.
ಓಪನ್ ಆಗೋದೇ ಅಲ್ಲಿಂದ.
ಹಾ
ಸೊ ಯಾಕಂದ್ರೆ ಅದೊಂಥರ ಫೇಸ್ ಥರ, ಈಗ ನಾವು ಮುಖಕ್ಕೆ ಎಷ್ಟು ಚೆನ್ನಾಗಿ ಎಷ್ಟೊತ್ತು ಮೇಕಪ್ ಮಾಡ್ಕೋತೀವಿ ಅಥವಾ ಎಷ್ಟು ಚೆನ್ನಾಗಿ ಕಾಣಬೇಕು ಅನ್ನೋದೊಂದು ಇದು ಮಾಡ್ತೀವಲ್ಲ, ಸುಮ್ಮನೆ ಫಸ್ಟ್ ನಿಮಗೆ ಫಸ್ಟ್ ಇದಾಗದೆ ರಿಜಿಸ್ಟರ್ ಆಗದೆ ಅದು ನಮಗೆ ಸಾಂಗಲ್ಲಿ ಲಿರಿಕಲಿ ಅಂತ ಬಂದಾಗ, ಹಂಗಾಗಿ ನಮಗೆ ಅದು ತುಂಬ ಮ್ಯಾಟ್ರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತುಂಬ ಟೈಮ್ ತಗೋತೀವಿ, ಅದು ತುಂಬ ಚಾಲೆಂಜಿಂಗ್ ಕೂಡ ಇರುತ್ತೆ.
ಓಕೆ.
ಯಾಕಂದ್ರೆ ಸಾವಿರಾರು ಹಾಡುಗಳು ಬಂದಿರುತ್ತೆ, ಈ ಹಿಂದೆ ಬರದೇ ಇರೋದು ಇದನ್ನ ಅಥವಾ ಇರೋ ಪದಗಳನ್ನೇ ನಾವು ಏನೋ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಏನೋ ಹೊಸ ಥಾಟ್ ತರಬೇಕು, ಅದು ಡೈರೆಕ್ಟರ್ ಇಷ್ಟ ಆಗಬೇಕು, ಮ್ಯೂಸಿಕ್ ಡೈರೆಕ್ಟರ್ ಇಷ್ಟ ಆಗಬೇಕು, ಮೀಟ್ರಿಗೆ ಇರಬೇಕು, ಸಿಚುವೇಶನ್ ಸೂಟ್ ಆಗಬೇಕು, ಇದೆಲ್ಲ ತುಂಬಾ ದೊಡ್ಡ ಚಾಲೆಂಜ್ ಆಗುತ್ತೆ.
ಹ್ಮ್ ಹ್ಮ್ ಸೊ ಇಲ್ಲಿವರೆಗೂ ನೀವು ಹೇಳ್ದಂಗೆ 300ಕ್ಕೂ ಅಧಿಕ ಹಾಡುಗಳು, ಎಲ್ಲ ಹಾಡುಗಳನ್ನು ಹೇಳ್ದೇ ಇದ್ರು ಕೂಡ ಈಗ ಫಾರ್ ಎಕ್ಸಾಂಪಲ್ singara siriye, chenda chenda nan hendti, ಇನ್ನೂನು ಬೇಕಾಗಿದೆ ಅನ್ನುವಂತ ಹಾಡಿರ್ಬೋದು.
ಹ್ಮ್ ಹ್ಮ್
ತುಂಬಾ ಹಾಡುಗಳನ್ನ, ಹಿಟ್ ಹಾಡುಗಳನ್ನು ಬರ್ದಿದ್ರಿ, ಕೆಲವು ಆವರೇಜು ಆಗಿರ್ತವೆ ಹಾಡುಗಳು.
ಹೌದು ಹೌದು.
ಬಟ್ ನಿಮಗೆ ತುಂಬಾ ಖುಷಿ ಕೊಟ್ಟಂತ ಹಾಡುಗಳು ಯಾವ್ದಾದ್ರು ಒಂದಷ್ಟು ಫ್ಯೂ ಸೆಲೆಕ್ಟ್ ಮಾಡೋದಾದ್ರೆ?
ಆಬ್ವಿಯಸ್ಲಿ ಆಲ್ಮೋಸ್ಟ್ ಎಲ್ಲ ಹಾಡುಗಳು ನಮ್ಗೆ ಈಗ ಹಿಟ್ ಆಗಿರೋ ಹಾಡುಗಳೆಲ್ಲ ನಮ್ಗೆ ಆ ಖುಷಿ ಕೊಟ್ಟೆ ಕೊಡುತ್ತೆ. ಯಾಕಂದ್ರೆ ಒಂದು ಬರ್ದಿದೀವಿ ಅನ್ನೋ ಜೊತೆಗೆ ಒಂದಿಷ್ಟು ಜನಮನ್ನಣೆ ಕೊಡುತ್ತೆ.
ಹ್ಮ್
ಆ ಲೈನ್, ಪ್ರತಿಯೊಂದು ಲೈನ್ಗಳನ್ನ ಇದ್ ಮಾಡ್ತಾರೆ, ಅದು ಒಂದಿಷ್ಟು ಕೆಲಸ ಕೊಡುತ್ತೆ ನಮ್ಗೆ, ಲೈಫ್ ಕೊಡುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಇದು ಒಂದ್ ಕಡೆ. ಹಿಟ್ ಆಗದೇ ಇರೋ ಹಾಡುಗಳಲ್ಲೂ ಕೂಡ ತುಂಬಾ ವಿಚಾರಗಳು ನಮ್ಗೆ ಇಷ್ಟ ಆಗಿರುತ್ತೆ. ಈ ಹಾಡು ಹಿಟ್ ಆಗುತ್ತೆ ಅಂತ ಅನ್ಕೊಂಡಿರ್ತೀವಿ.
ಹ್ಮ್ ಕರೆಕ್ಟ್.
ಸೊ ಆ ತರ ತುಂಬಾ ಇರುತ್ತೆ. ಅಂದ್ರೆ ಅಂಡರ್ ರೇಟೆಡ್ ಅಂತ ಏನ್ ಕರಿತೀವಲ್ವಾ.
ಅಂಡರ್ ರೇಟೆಡ್.
ಸೊ ಇತ್ತೀಚೆಗೆ ನನಗೆ ಅಂದ್ರೆ ಒಂದ್ ಮಟ್ಟಕ್ಕೆ ಹೋಯ್ತು ಅದು ಮರ್ಯಾದೆ ಪ್ರಶ್ನೆದು ಒಂದು ಹಾಡು, ನಾನಾಗುವೆ ನಿನ್ನ ಜೊತೆ, ಅದು ಎಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಸ್ ಇದ್ರಲ್ಲೆಲ್ಲ ಹಾಕೊಂಡು ಇದ್ ಮಾಡಿದ್ರು ಅದನ್ನ.
ಹ್ಮ್ ಹ್ಮ್ ಓಕೆ.
ಇವತ್ತಿಗೂ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಓಡ್ತಾ ಇದೆ ಅದು.
ಹ್ಮ್
ಅದು ಒಂಥರ ಎವರ್ ಗ್ರೀನ್ ಸಾಂಗ್ ತರ ಓಡ್ತಾ ಇರುತ್ತೆ ಯಾವಾಗ್ಲೂ.
ಹ್ಮ್
ಬಟ್ ಇನ್ನೂ ಆ ಹಾಡು ಡಿಸರ್ವ್ಡ್ ಮೋರ್ ಅನ್ನೋ ತರ, ಇನ್ನೂ ಚೆನ್ನಾಗಿ ಆಗ್ಬೋದಿತ್ತು ಆ ಹಾಡು ಅನ್ನೋ ತರ ನನಗೆ ಅದೊಂದಿದೆ.
ಹ್ಮ್ ಹ್ಮ್
ಅಂಡ್ ರೀಸೆಂಟ್ ಮಾರ್ನಮಿ ಅಂತ ಒಂದು ಸಿನಿಮಾ ಸಾಂಗ್ ರಿಲೀಸ್ ಆಗಿದೆ, ಅದು ಇನ್ನೂ ಟೇಕ್ ಆಫ್ ಆಗ್ಬೇಕು.
ಹಾ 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 ಕರೆಕ್ಟ್
ಬಟ್ ಅದು ನನಗೆ ಬರವಣಿಗೆ ಅದು ನನಗೆ ವೈಯಕ್ತಿಕವಾಗಿ ತುಂಬಾ ಇಷ್ಟ ಆಗಿದ್ದು. ಅದನ್ನ ಬಿಟ್ಟು ಒಂದು ದೂರದರ್ಶನ ಅಂತ ಒಂದು ಸಿನಿಮಾ ಬಂದಿತ್ತು. ಅದರಲ್ಲಿ ನನಗೆ ಕಣ್ಣು ಕಣ್ಣು ಕಾದಾಡುತ್ತಾ ಇರಲಿ ಅಂತ ಒಂದು ಹಾಡು, ವಾಸುಕಿ ವೈಭವ್ ಅವರ ಮ್ಯೂಸಿಕ್ ಅಂಡ್ ಅವರೇ ಹಾಡಿದ್ರು.
ಕರೆಕ್ಟ್.
ಅದರ ಲಿರಿಕ್ಸ್ ನನಗೆ ತುಂಬಾ ಇಷ್ಟ. ಅದು ವರ್ಕ್ ಆಗ್ಲಿಲ್ಲ, ಗೊತ್ತಿಲ್ಲ ಕಾರಣ, ಏನ್ ಕಾರಣ ಅಂತ ಗೊತ್ತಿಲ್ಲ.
ಹ್ಮ್
ಬಟ್ ಸಾಂಗ್ ತುಂಬಾ ಚೆನ್ನಾಗಿ ಇತ್ತು, ನನಗೂ ತುಂಬಾ ಇಷ್ಟ, ಲಿರಿಕಲಿಂದ ತುಂಬಾ ಇಷ್ಟ ನನಗೆ.
ಹ್ಮ್
ಬಟ್ ಅದು ವರ್ಕ್ ಆಗಿಲ್ಲ.
ಹ್ಮ್
ಅದಕ್ಕೂ ಮುಂಚೆ ಒಂದು ಶ್ರೀಧರ್ ಸಂಭ್ರಮ್ ಅವರ ಮ್ಯೂಸಿಕ್ ಡೈರೆಕ್ಷನ್ ಅಲ್ಲಿ ದೂರ ಹೋಗೋ ಮುನ್ನ ಅಂತ ಒಂದು ಮುಗಿಲ್ಪೇಟೆ ಸಿನಿಮಾ, ಆ ಒಂದು ಬಿಟ್ಟು ವೈರಲ್ ಆಗಿದೆ, ಜಗದಲ್ಲಿ ಅನುದಿನ ನಗುವಿನ ನಾಟಕ.
ಮುಗಿಲ್.
ಮರೆಯಲಿ ಅಳುವುದು ಮಾಮೂಲಿ.
ಸೊ ಅದು ಈ ತರ ರೀಲ್ಸ್ ಅಲ್ಲೆಲ್ಲ ಓಡಿದೆ.
ಕರೆಕ್ಟ್ ಕರೆಕ್ಟ್.
ಈ ತರ ತುಂಬಾ ಹಾಡುಗಳಿದೆ.
ಆಕ್ಚುಲಿ ಆ ಲೈನ್ ನನಗೆ ತುಂಬಾ ಇಷ್ಟ. ನೀವು ಹೇಳ್ದಾಗ ನನಗೆ ಅದು ಹೊಳಿಲಿಲ್ಲ. ತುಂಬಾ ಸಲ ಅದನ್ನ ರೀಲ್ಸ್ ಅಲ್ಲೂ ಕೂಡ ಕೇಳಿದೀನಿ ನಾನು.
ಹೌದು ಹೌದು ಹೌದು.
ಒಂದ್ ಎರಡ್ ಮೂರ್ ರೀಲ್ಸ್ ಹಾಕಿದೀನಿ ಹಾಡದ ಆ ಬಿಟ್ಟನ್ನು.
ಓಕೆ.
ಹಾ ಹಾ
ಸೊ ಈ ತರ ತುಂಬಾ ಹಾಡುಗಳಿದೆ. ನನಗೆ ಇಂಟರ್ವಲ್ ಅಂತ ಒಂದು ಸಿನಿಮಾದಲ್ಲಿ ಬರ್ತಿದೆ.
ಹ್ಮ್ ಹ್ಮ್
ಅಂದ್ರೆ ಬೆಂಗಳೂರಿಗೆ ಬಂದು ಇಲ್ಲಿ ಏನು ಆಗದೆ ಊರ್ಗೆ ಹೋಗ್ತಾರಲ್ಲ, ಊರ್ ಬಿಟ್ಟು ಬರೋರ್ಗೆ ಅಂತ ಒಂದು ಹಾಡೋದು.
ಹ್ಮ್ ಹ್ಮ್
ದೂರದ ಊರು ನಮಗೆ ದೂರದಿಂದಾನೇ ಚಂದ, ನಮ್ಮೂರೇ ನಮಗೆ ಚಂದ ಅಂತ ಒಂದು, ಕಾಸೆಂಬ ಕುಲುಮೆಯೊಳಗೆ ಕೈಕಾಲು ಬೆಂದವು, ಈ ತರದೆಲ್ಲ ಲೈನ್ಗಳು ಇತ್ತಲ್ಲಿ.
ಚಂದ. <laughs>
ಅಲ್ಲಿ ಬಂದು ತುಂಬಾ ಜನ ವಾಪಸ್ ಹೋಗ್ತಾರೆ ಗೊತ್ತಾ, ಏನು ಆಗಲ್ಲ ಅಂತ.
ಹ್ಮ್
ಅಂತವ್ರು ಕೇಳಿದ್ರೆ ತುಂಬಾ ಕನೆಕ್ಟ್ ಆಗೋದು. ಮತ್ತೆ ಎಲ್ರಿಗೂ ಊರ್ ಬಿಟ್ಟು ಬಂದವ್ರಿಗೆ ಎಲ್ರಿಗೂ ನಾವ್ ಇಲ್ಲೇ ಸೆಟ್ಲ್ ಆಗಿದ್ರು ಕೂಡ ನಮ್ಗೆ ಎಲ್ಲೋ ಒಂದು ಪೇನ್ ಬಂದಾಗ, ಏನೋ ಒಂದು ಖಾಲಿತನ ಇದಾದಾಗ ನಮ್ಮ ಊರು ನೆನಪಾಗ್ಬಿಡುತ್ತೆ.
ಊರೇ ನೆನಪಾಗೋದು. ಕರೆಕ್ಟ್.
ಸೊ ಆ ತರದ ಹಾಡೋದು.
ಹ್ಮ್
ಅಂಡ್ ಈ ತರ ತುಂಬಾ ಹಾಡುಗಳು ಅಂಡರ್ ರೇಟೆಡ್ ಹಾಡುಗಳಿದೆ.
ಓಕೆ.
ಅಂಡ್ ಅಜ್ಞಾತವಾಸಿಯಲ್ಲಿ ನಗುವಿನ ನೇಸರ ಅಂತ ಅದು ಒಂದು ಸ್ಲೋ ಆಗಿ ಹೋಗ್ತಾ ಇದೆ.
ಹ್ಮ್
ಅವಾಗ ಅವಾಗ ಯಾರಾದ್ರು ಕವರ್ ಮಾಡಿ ಹಾಕ್ತಾರೆ, ಯಾರೋ ರೀಲ್ಸ್ ಮಾಡಿ ಹಾಕ್ತಾರೆ.
ಹ್ಮ್ ಹ್ಮ್
ಅದು ನನ್ಗೆ ತುಂಬಾ ಇಷ್ಟ. ಚರಣ್ ಸರ್ ಜೊತೆ ಚರಣ್ ರಾಜ್ ಅವ್ರ ಜೊತೆ ಮಾಡಿದಂತ ಹಾಡು, ಅದು ನನಗೆ ತುಂಬಾ ಇಷ್ಟ.
ಓಕೆ,
ಈ ತರ ತುಂಬಾ ಅಂಡರ್ ರೇಟೆಡ್ ಹಾಡುಗಳು ತುಂಬಾ ಇದೆ
ಅಲ್ವಾ? ಅದು ಆಕ್ಚುಲಿ ನಿಮಗೆ ಬರೆಯೋರಿಗೆ ಗೊತ್ತಿರುತ್ತೆ. ಎಸ್, ನಾನು ಇದಕ್ಕೆ ಅಂದ್ರೆ ಈ ಹಾಡಿಗೆ ಎಲ್ಲವನ್ನು ಹಾಕಿದ್ದೆ, ಎಲ್ಲ ಒಂದ್ ಕಡೆ ಅದು ಅಂದ್ಕೊಂಡ್ ಮಟ್ಟಕ್ಕೆ ಅದನ್ನು ಹೋಗ್ಲಿಲ್ಲ ಅಂದಾಗ.
ಹೌದು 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 ಹೌದು, ಅಂದ್ರೆ ತುಂಬಾ ಮ್ಯಾಟರ್ ಆಗುತ್ತೆ. ಇವಾಗೆಲ್ಲ ಪ್ರಮೋಷನ್ಸ್ ಮ್ಯಾಟರ್ ಆಗುತ್ತೆ, ಅಥವಾ ಪಿಕ್ಚರೈಸೇಷನ್ ಮ್ಯಾಟರ್ ಆಗುತ್ತೆ, ರಿಲೀಸ್ ಆಗಿರೋ ಟೈಮ್ ತುಂಬಾ ಮ್ಯಾಟರ್ ಆಗುತ್ತೆ.
ಹ್ಮ್ ಅಲ್ವಾ? ಹ್ಮ್
ಆ ಟೈಮಲ್ಲಿ ಯಾವ್ದೋ ಒಂದು ತುಂಬಾ ಹ್ಯೂಜ್ ಆಗಿ ಒಂದು ಸಾಂಗ್ ಓಡ್ತಾ ಇದ್ರೆ ನಿಮ್ಗೆ ಯಾವ ಸಾಂಗ್ ಬಂದ್ರು ಲೈಕ್ ಥಿಯೇಟರ್ ತರಾನೇ, ಒಂದು ದೊಡ್ಡ ದೊಡ್ಡ ಸಿನಿಮಾ ಅಥವಾ ಒಂದು ಸಿನಿಮಾ ಬಂದಾಗ ಬೇರೆ ಯಾವ್ದು ಬಂದ್ರು ಅಷ್ಟು ಕಾಣಿಸಲ್ಲ ಅಲ್ವಾ, ಹಂಗೆ ಕೆಲವೊಂದ್ಸತಿ ಹೈಡ್ ಆಗ್ಬಿಡುತ್ತೆ, ಅದು ಇರುತ್ತೆ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಸೊ ಬೇರೆ ಬೇರೆ ರೀಸನ್ಸ್ ಇದೆ.
ಈ ಬರವಣಿಗೆ ಯಾವಾಗ ಶುರುವಾಗಿದೆ? ಎಸ್, ನನ್ನಲ್ಲೂ ಒಬ್ಬ ಬರಹಗಾರ ಇದ್ದಾನೆ ಒಳಗಡೆ.
ನಾನು ಅಂದ್ರೆ ಮುಂಚೆಯಿಂದನೂ ಈ ಸಾಹಿತ್ಯ, ಈ ಬಾಲಮಂಗಳ ಕಾಲದಿಂದನೂ ಎಲ್ಲ ಓದ್ಕೊಂಡ್ ಬಂದಿದ್ದು.
ಹ್ಮ್
ಅದಾದ್ಮೇಲೆ ನನ್ಗೆ ಜಾಸ್ತಿ ಕತೆ ಪುಸ್ತಕಗಳು ಅದೆಲ್ಲ ಓದಕ್ ಆಗಿರ್ಲಿಲ್ಲ.
ಓಕೆ
because ನಾವು ಪಠ್ಯದಲ್ಲೆಲ್ಲ ತುಂಬಾ ಸ್ಟಡೀಸು ಅದು ಇದು ಅಂತ ಹಾಸ್ಟೆಲ್ ಇದ್ದೆ ನಾನು, ಅಲ್ಲಿ ಓದ್ತಿದ್ವಿ. ಬಟ್ ಕಾದಂಬರಿಗಳೆಲ್ಲ ಅವಾಗ ಸೆಳೆದಿರ್ಲಿಲ್ಲ ನನಗೆ. ನಾನು ಯಾವಾಗ ಇಂಜಿನಿಯರಿಂಗ್ ಬಂದೆ, ಯಾವಾಗ ನಾನು ಬರೆಯೋಕ್ಕಿಂತ ಮುಂಚೆ ಓದೋಕೆ ಶುರು ಮಾಡಿದೆ.
ಓಕೆ.
ಒಂದಿಷ್ಟು ಒಳ್ಳೊಳ್ಳೆ ಬುಕ್ಗಳನ್ನು ಓದೋಕೆ ಶುರು ಮಾಡಿದೆ. ನಂಗೆ ಸ್ವಲ್ಪ ಫ್ರೀ ಟೈಮ್ ಇರೋದು, ನಾನು ಒಬ್ಬನೇ ಇರ್ತಿದ್ದೆ.
ಹ್ಮ್ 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 ಹ್ಮ್
ಸೊ ಓದೋಕೆ ಶುರು ಮಾಡಿದಾಗ ನಿಧಾನವಾಗಿ ಏನಾದರೂ ಒಂದು ಥಾಟ್ಸ್ ಬರೋದು ನನಗೆ.
ಹಾ ಹಾ
ಸೊ ಒಂದೊಂದು ಥಾಟ್ಸ್ ಬಂದಾಗ ನಾನು ಅದನ್ನ ಫೇಸ್ಬುಕ್ಕಲ್ಲಿ ಬರೆಯೋದು ಅಥವಾ ಬರ್ದಿಡೋದು ಹಿಂಗೆಲ್ಲ ಶುರು ಮಾಡಿದೆ.
ಹ್ಮ್
ಅದು ಫೇಸ್ಬುಕ್ಕಲ್ಲಿ ಬರ್ದಾಗಿದಾಗ ತುಂಬಾ ಜನ ಕಾಂಪ್ಲಿಮೆಂಟ್ ಮಾಡಿದ್ರು, ಚೆನ್ನಾಗಿದೆ ಅನ್ನೋ ಥರ ಎಲ್ಲ ಹನಿಗವನಗಳನ್ನೆಲ್ಲ ಬರೀತಿದ್ದೆ ನಾನು ಫೇಸ್ಬುಕ್ಕಲ್ಲಿ.
ಹ್ಮ್ ಹ್ಮ್
ಕಾಂಪ್ಲಿಮೆಂಟ್ ಮಾಡಿದಾಗ ನನಗೆ ಸೇಮ್ ಟೈಮ್ ಸಿನಿಮಾ ಹಾಡುಗಳೆಲ್ಲ ಕೇಳ್ಕೊಂಡ್ ಬಂದಿದ್ದು ಮುಂಚೆಯಿಂದ. ಅದು ಸ್ವಲ್ಪ ಹೆಡ್ಫೋನ್ ಹಾಕೊಂಡು ಎಲ್ಲಾದ್ರೂ ಬಸ್ಸಲ್ಲಿ ಹೋಗ್ತಾ ಹಾಡುಗಳನ್ನ ಕೇಳ್ತಾ ಇರ್ಬೇಕಾದ್ರೆ, ಓ ಚೆನ್ನಾಗಿದೆಯಲ್ಲ, ಈ ತರ ನಾನು ಬರಿಬೋದಾ ಅಂತ ಒಂದು ಯೋಚನೆ ಬಂದು ಸುಮ್ಮನೆ ಆ ಟೈಮಲ್ಲಿ ಹಿಟ್ಟಾದಂಥ ಒಂದಿಷ್ಟು ಟ್ಯೂನ್ಗಳಿಗೆ, ಈ ಸಿದ್ಲಿಂಗು ಸಿನಿಮಾದು ಎಲ್ಲೆಲ್ಲೋ ಓಡುವ ಮನಸ್ಸೆ ಆಗಿರ್ಬೋದು, ಬುಲ್ಬುಲ್ದು, ಮತ್ತೆ ಮಿಲನ, ಈ ತರ ತುಂಬಾ ಹಾಡುಗಳು ಹಿಟ್ಟ ಆ ಟೈಮಲ್ಲಿ ಯಾವ್ದಾದ್ರು ಹಿಟ್ ಆಗಿತ್ತು, ಅದಕ್ಕೆ ನಂದೇ ಲಿರಿಕ್ಸ್ ವರ್ಷ ಬರ್ಕೊಳ್ಳೋಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ನೀವೇ ಬರ್ಕೊಂಡ ಟ್ಯೂನಿಗೆ?
ಹೌದು.
ಹಾ ಹಾ
ಅವಾಗ ನನ್ಗೊಂದು ಬರಿಬೋದೇನೋ ನಾನು ಅನ್ನೋ ತರ ನನಗೊಂದು ನಂಬಿಕೆ ಬಂದು ಅಲ್ಲಿಂದ ನಾನು ಒಂಚೂರು ಆಸೆನ ನನ್ನ ಒಳಗೆ ಡೆವಲಪ್ ಮಾಡ್ತಾ ಹೋದೆ.
ಹ್ಮ್ ಹ್ಮ್
ಸಿನಿಮಾ ರೈಟಿಂಗ್ ಮಾಡೋಣ, ಸಿನಿಮಾ ಡೈಲಾಗ್ ರೈಟಿಂಗ್ ಮಾಡೋಣ, ಈ ಥರದೊಂದು ಆಸೆ ಬೆಳೀತಾ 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 ನಾನು by the end of fourth year, ನಾನು ಇಂಜಿನಿಯರಿಂಗ್ ಮುಗಿಯೋ ಟೈಮಲ್ಲಿ ನಾನು ಡಿಸೈಡ್ ಆಗಿದೆ, ನಾನು ಸಿನಿಮಾ ಇಂಡಸ್ಟ್ರಿಗೆ ಹೋಗೋಣ ರೈಟರ್ ಆಗಿ ಅಂತ.
ಹ್ಮ್ ಎಷ್ಟನೇ ಇಸ್ವಿಯಲ್ಲಿ?
2014.
ಸೊ ಹಂಗ ಅನ್ಕೊಂಡು ಬೆಂಗಳೂರಿಗೆ ಬಂದ್ರ?
ಹೌದು. ಸೊ 2015-16 ಆ ಇದರಲ್ಲಿ ನಾನು ಬೆಂಗಳೂರಿಗೆ ಬಂದೆ. ಆಬ್ವಿಯಸ್ಲಿ ಇಂಜಿನಿಯರಿಂಗ್ ಮುಗಿದ್ಮೇಲೆ ಬೆಂಗಳೂರಿಗೆ ಬರ್ಬೇಕು.
ಕರೆಕ್ಟ್.
ಸೊ ಬೆಂಗಳೂರಿಗೆ ಬಂದೆ ಜಾಬ್ಗೆ ಅಂತ.
ಹ್ಮ್
ಜಾಬ್ ಹುಡುಕ್ತಾ ಹುಡುಕ್ತಾ ಆ ಟೈಮಲ್ಲಿ ಇದು ಒಂದು ಆಸೆ ಇತ್ತಲ್ವಾ, ಅವಾಗ ಗೊತ್ತಿಲ್ಲ ಏನು ಮಾಡೋದು, ಜಾಬ್ ಸಿಕ್ಕರೆ ಜಾಬ್ ಮಾಡೋಣ, ಇದು ಸಿಕ್ಕರೆ ಇದು ಮಾಡೋಣ ಅಂತ.
ಓಕೆ.
ಬಟ್ ಒಂದು ಭಯ ಇತ್ತು, ಫೈನಾನ್ಷಿಯಲ್ ಸೆಕ್ಯೂರಿಟಿ ಒಂದು ಭಯ ಇದ್ದೇ ಇತ್ತು ನನಗೆ.
ಹ್ಮ್ ಹೌದು.
ಸೊ ನಾನು ರವಿ ಬಸ್ರೂರ್ ಹತ್ರ ಸೇರ್ಕೊಂಡೆ. ಫಸ್ಟ್ ಅಸಿಸ್ಟೆಂಟ್ ರೈಟರ್ ಆಗಿ ಅವ್ರಿಗೆ ಡೈಲಾಗ್ ರೈಟಿಂಗು, ಡಮ್ಮಿ ಲಿರಿಕ್ ರೈಟರ್ ಆಗೆಲ್ಲ ಸೇರ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಅದು ಸೇರ್ಕೊಂಡು ಒಂದು 6 ತಿಂಗಳು ವರ್ಕ್ ಮಾಡ್ತಿದ್ದಂಗೆ ಒಂದು ಸಿನಿಮಾ ಡೈಲಾಗ್ ಬರೆದು ಅದೇ ಟೈಮಲ್ಲಿ ನನಗೆ ಜಾಬ್ ಆಯಿತು, ವಿಪ್ರೋಜಿ ಹೆಲ್ತ್ ಕೇರ್ ಅಂತ ವೈಟ್ ಫೀಲ್ಡ್ ಅಲ್ಲಿ ಕಂಪನಿ.
ಹ್ಮ್ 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 ಓಕೆ.
ಅಲ್ಲಿಗೆ ಹೋದೆ. ಅಲ್ಲಿ ಹೋಗಿ ಅದನ್ನ ಮಾಡ್ತಾ ಮಾಡ್ತಾನೆ ಆವಾಗ ಅವಾಗ ಅವ್ರದ್ದು ಕಟಕ ಕಟಕ ಅಂತ ಒಂದು ಸಿನಿಮಾ ಮಾಡಿದ್ರು, ಅದಕ್ಕೆ ಸ್ಕ್ರೀನ್ ಪ್ಲೇ ಡೈಲಾಗ್ ರೈಟಿಂಗ್ ಎಲ್ಲ ಮಾಡಿದೆ.
ಕರೆಕ್ಟ್.
ಸೊ ವೀಕೆಂಡ್ ಇದ್ದಾಗ ಅಥವಾ ರಜೆ ಎಲ್ಲೊಂದು ಮ್ಯಾನೇಜರಿಗೆ ಸುಳ್ಳು ಹೇಳ್ಬಿಟ್ಟು ಸಿಕ್ ಲೀವ್ ತಗೊಂಡು ಈ ಥರ ಎಲ್ಲ ಮ್ಯಾನೇಜ್ ಮಾಡಿದೆ.
ಓಕೆ.
2 ಇಯರ್ಸ್ ವರ್ಕ್ ಮಾಡಿದೆ.
ಹ್ಮ್
2 ಇಯರ್ಸ್ ಆದಮೇಲೆ ನನಗೆ ಓಕೆ ಸಾಕು, ಇದು ಜಾಸ್ತಿ ಇಲ್ಲೇ ಕಚ್ಕೊಂಡ್ಬಿಟ್ರೆ ಇಲ್ಲೇ ಆಗ್ಬಿಡ್ತೀನಿ ಅಂತ ಹೇಳಿ ಒಂದು ಧೈರ್ಯ ಮಾಡಿ ಧುಮುಕ್ದೆ.
ಹ್ಮ್ ಓಕೆ.
ಸೊ ಧುಮುಕಿ ಮತ್ತೆ ಅಲ್ಲಿ ಒಂದಿಷ್ಟು ಸ್ಟ್ರಗಲ್ಲು, ಒಂದಿಷ್ಟು ಓಡಾಟಗಳು, ಒಂದಿಷ್ಟು ಸರ್ ಚಾನ್ಸ್ ಕೊಡಿ, ಅವಕಾಶ ಇದ್ರೆ ಹೇಳಿ, ಈ ಥರದ್ದೆಲ್ಲ ಇದೆಯಲ್ಲ.
ಹ್ಮ್ ಹ್ಮ್
ಸೊ ಅದೆಲ್ಲ ಆಗಿ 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 ಆ ಒಂದು 4 ಮಂತ್ಸ್ ನನಗೆ 4 ಮಂತ್ಸ್ ಆದ್ಮೇಲೆ ಸ್ಮಾಲ್ ಸ್ಕ್ರೀನ್ ಅಲ್ಲಿ ವರ್ಕ್ ಸಿಕ್ತು. ಸೊ ಅದರ ರೈಟಿಂಗ್ ಮಾಡ್ಕೊಂಡು ನಾನು ಅದಾಗಿ ಒಂದು 4-5 ಮಂತ್ಸ್ ಅಲ್ಲಿ ನನ್ನ ಸೆಕೆಂಡ್ ಸಾಂಗ್ ಇದು ಚಂದ ಚಂದ ಸಿಕ್ತು ನನಗೆ. ಚಂದ ಚಂದ ಸಾಂಗ್ ಫಸ್ಟ್ ಸಾಂಗ್ ಸಿಕ್ತು. ಅದೆಲ್ಲ ಆಗಿ ಆಲ್ಮೋಸ್ಟ್ ಒಂದೊಂದು ಮುಕ್ಕಾಲು ವರ್ಷ ಆದ್ಮೇಲೆ ಸೆಕೆಂಡ್ ಸಾಂಗ್ ಸಿಕ್ತು. ಅದು ಮತ್ತೆ ಕ್ಯಾರಿ ಆಯ್ತು.
ಶುರುವಾಯ್ತು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧನ್ಯ ರಾಮ್ಕುಮಾರ್. ಸಿನಿಮಾ ಮಾಹಿತಿಗಾಗಿ Daily ಮಾಧ್ಯಮ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.